ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಜೀವನ ಚರಿತ್ರೆಯ ಮುಂದಿನ ಅಧ್ಯಾಯ. ಸಶರೀರರ ಬೃಂದಾವನ ಪ್ರವೇಶ. ರಾಘವೇಂದ್ರ ಸ್ವಾಮಿಗಳವರು ಸಶರೀರರಾಗಿ ಬೃಂದಾವನ ಪ್ರವೇಶದ ದಿನ ಬಂದೇ ಬಿಟ್ಟಿತು. ಭಕ್ತರಿಗೆ ಇನ್ನು ಮುಂದೆ ಶ್ರೀ ಗುರುರಾಜರ ಪ್ರತ್ಯಕ್ಷ ದರ್ಶನದ ಭಾಗ್ಯ ಕೊನೆಯಾಗುವುದು. ಈ ವಿಷಯ ಎಲ್ಲ ಭಕ್ತರಿಗೂ ದುಃಖ ಉಮ್ಮಳಿಸಿ ತರುತ್ತಿದೆ. ಮಂದಹಾಸದ ಮುಗ್ಧ ಮನೋಹರ ತೇಜಪುಂಜ ಕರುಣಾಕಟಾಕ್ಷ ಇನ್ನು ಮುಂದೆ ಯಾರಿಗೂ ಇಲ್ಲವಾಗುವುದು. ಅದು ಗುರುಗಳು ಬೃಂದಾವನ ಪ್ರವೇಶದ ಅತ್ಯಂತ ವಿಷಾದಕರ ಘಟನೆ ಸಂಘಟನೆ. ಎಲ್ಲ ಭಕ್ತರ ಇಷ್ಟಾನಿಷ್ಟಗಳ ಸಂಬಂಧವಿಲ್ಲದ ಶ್ರೀಹರಿಯ ನಿರ್ಣಯ ಅದು. ಆ ನಿರ್ಣಯವನ್ನು ಚಾಚೂ ತಪ್ಪದಂತೆ ಪಾಲಿಸುವವರು ಶ್ರೀ ಗುರುರಾಜರು. ಹೀಗೆ ಕ್ರಿಸ್ತಶಕ ಹದಿನಾರುನೂರ ಎಪ್ಪತ್ತೊಂದರ ವಿರೋಧೀಕೃತ ಸಂವತ್ಸರದ ಶ್ರಾವಣ ಮಾಸದ ಕೃಷ್ಣಪಕ್ಷದ ಬೀದಿಗೆ ಶುಕ್ರವಾರ ಬಂದೇ ಬಿಟ್ಟಿತು. ಅಂದು ಪ್ರಾತಃ ಬ್ರಾಹ್ಮೀ ಮುಹೂರ್ತದಲ್ಲಿ ಎದ್ದ ಶ್ರೀಗಳವರು ಸ್ನಾನ ಅಹ್ನಿಕಗಳನ್ನು ಮುಗಿಸಿದರು. ಸುಖಾಸೀನರಾಗಿ ನೆರೆದಿದ್ದ ಭಕ್ತ ಸಮೂಹಕ್ಕೆ ಶುಭಾಶೀರ್ವಾದಗಳನ್ನು ಮಾಡುತ್ತಾ, ತಾವು ತಮ್ಮ ಶರೀರವನ್ನು ಬಿಟ್ಟು ಹೋಗುತ್ತಾ ಇಲ್ಲ, ಅದಕ್ಕಾಗಿ ಯಾರೂ ದುಃಖಿಸುವುದು ಬೇಡ. ಜೀವಂತವಾಗಿಯೇ ಬೃಂದಾವನದಲ್ಲಿರುವೆವು. ಸರ್ವರ ಯೋಗಕ್ಷೇಮವನ್ನು ಅಲ್ಲಿದ್ದೇ ಮಾಡಬೇಕೆಂಬುದು ಶ್ರೀಹರಿಯ ಇಚ್ಛೆ. ಅದೃಶ್ಯರಾಗಿ ಬೃಂದಾವನ ಸೇರಿದರೂ ನಮ್ಮ ಹೃತ್ಪೂರ್ವಕ ಶುಭಾಶೀರ್ವಾದಗಳು ನಿಮ್ಮೆಲ್ಲರ ಮೇಲೆ ಸದಾ ಇರುವುದು ಎಂದು ಹಿತೋಪದೇಶ ಮಾಡಿದರು. ಶ್ರೀ ಮೂಲರಾಮಚಂದ್ರನನ್ನು ಮೈಯೆಲ್ಲ ಕಣ್ಣಾಗಿ ಪೂಜಿಸಿದರು. ಎಲ್ಲರಿಗೂ ತೀರ್ಥ ಮಂತ್ರಾಕ್ಷತೆಗಳನ್ನು ಅನುಗ್ರಹಿಸಿದರು. ದಿವಾನ ವೆಂಕಣ್ಣನನ್ನು ಹತ್ತಿರ ಕರೆದು ಬೃಂದಾವನದಲ್ಲಿ ಹನ್ನೆರಡು ನೂರು ಲಕ್ಷ್ಮೀನಾರಾಯಣ ಸಾಲಿಗ್ರಾಮಗಳನ್ನು ಹಾಕಿಸಿದರು.
ಬೃಂದಾವನದಲ್ಲಿ ಕುಳಿತು ಶ್ವಾಸ ವಿರೋಧಿಸಿ ಧ್ಯಾನಾಸಕ್ತರಾದರು. ಅವರು ಅಸಂಪ್ರಜ್ಞಾತ ಸಮಾಧಿಗೆ ಸೇರುತ್ತಿದ್ದಂತೆ ಅವರ ಕೈಯಲ್ಲಿರುವ ಜಪಮಾಲೆ ಕೆಳಗೆ ಜಾರಿತು. ಜಪಮಾಲೆ ಜಾರುತ್ತಿದ್ದಂತೆ ಕಾಣುತ್ತಿದ್ದ ಕೊನೆಯ ಕಿಂಡಿಯನ್ನು ಗುರುಗಳ ಆದೇಶದಂತೆ ದಿವಾನ್ ವೆಂಕಣ್ಣನು ಮುಚ್ಚಿಸಿದನು. ಹರಿದಾಸರು ಭಜನೆ ಮಾಡುತ್ತಿದ್ದರು. ವೇದ ಪಾಠಕರಾದ ವೈದಿಕರು ವೇದ ಘೋಷ ಮಾಡುತ್ತಿದ್ದರು. ಆಗ ಕಾಲ ಕ್ಷಣ ಯುಗವಾಗಿ ಎಲ್ಲರಲ್ಲಿಯೂ ಉತ್ಕಂಠತೆ ಎದ್ದು ಕಾಣುತ್ತಿತ್ತು. ಎಲ್ಲರ ಕಂಠಗಳು ಬಿಗಿದಿದ್ದವು. ಯಾರ ಬಾಯಿಂದ ಮಾತು ಹೊರಡದಾಗಿತ್ತು. ದುಃಖ ನಿಶ್ಶಬ್ದ ಮೌನ ರಾಜ್ಯವೇ ಅಲ್ಲಿ ಕ್ಷುಣ್ಣವಾಗಿ ಕಾಣುತ್ತಿತ್ತು. ಶ್ರೀರಾಘವೇಂದ್ರ ಯತಿಸಾರ್ವಭೌಮರು ಸಶರೀರರಾಗಿ ಬೃಂದಾವನಸ್ಥರಾದರು ಎಂಬ ಈ ಮಾತನ್ನು ಕೇಳಿ ಪುಸ್ತಕ ಬರೆಯುತ್ತಿರುವ ನನಗೆ ಎಂತಹ ಕಸಿವಿಸಿಯನ್ನು ಉಂಟು ಮಾಡುತ್ತಿದೆ. ಅಲ್ಲಿ ಪ್ರತ್ಯಕ್ಷವಾಗಿ ನೋಡುತ್ತಿರುವವರ ಪರಿಸ್ಥಿತಿಯು ಬರಿಯ ಮಾತುಗಳಿಂದ ವರ್ಣಿಸಲಾಗದು. ಆದರೆ ದೈವ ನಿರ್ಣಯಕ್ಕೆ ಯಾರು ಹೊಣೆ? ಶ್ರೀಹರಿಯ ಸಂಕಲ್ಪವನ್ನು ಮೀರುವವರು ಮೀರುವವರಾರು? ಶ್ರೀಹರಿಯ ಇಚ್ಛೆಯಂತೆ ಶ್ರೀರಾಯರ ಇಚ್ಛೆ. ಆ ದಿನ ಶ್ರಾವಣ ಕೃಷ್ಣಪಕ್ಷದ ಬಿದಿಗೆ ಮಹಾ ಸಮಾರಾಧನೆಯನ್ನು ಭಕ್ತರಾದ ಶಿಷ್ಯಸಮೂಹವು ಆಚರಣೆ ಮಾಡಿತು. ಶ್ರೀ ಯೋಗೀಂದ್ರ ತೀರ್ಥರು ಖಿನ್ನಮನಸ್ಕರಾದರೂ ಗುರುಗಳ ಆದೇಶ ಮೀರಲಿಕ್ಕಾಗದೆ ಬ್ರಾಹ್ಮಣ ಸಂತರ್ಪಣೆ ಇತ್ಯಾದಿ ಕಾರ್ಯಕ್ರಮಗಳನ್ನು ಸಕ್ರಮವಾಗಿ ಆಚರಿಸಿದರು. ತಮ್ಮ ಗುರುಗಳಾದ ಶ್ರೀರಾಘವೇಂದ್ರರನ್ನು ದುರ್ವಾದಿ ದ್ವಾಂತರ ತೆತೆಯ ವೈಷ್ಣವೇಂದಿ ವರೇಂದವೇ ಶ್ರೀ ಗುರು ರಾಘವೇಂದ್ರ ಗುರು ಗುರುವೇ ನಮಃ ಕಾರುಣ್ಯ ಸಿಂಧವೇ ಎಂದು ಚರಮ ಶ್ಲೋಕದಿಂದ ಸ್ತೋತ್ರ ಮಾಡುತ್ತಿ ಮಾಡಿದರು. ಬೃಂದಾವನಕ್ಕೆ ವಿಶೇಷ ಅಲಂಕಾರ ಮಾಡಿ ಪೂಜೆ ನಡೆಸಿದರು. ದುರ್ವಾದಿಗಳೆಂಬ ಕತ್ತಲೆಗೆ ಸೂರ್ಯನಂತಹವರು ವೈಷ್ಣವರೆಂಬ ಕೈನಲ್ಲಿಗೆ ಕೈನಲ್ಲಿಗೆ ಚಂದ್ರಮನಂತವರು. ಸಾಗರದಷ್ಟು ಕರುಣಾಶಾಲಿಗಳಾದ ಶ್ರೀ ರಾಘವೇಂದ್ರ ತೀರ್ಥ ಗುರುಗಳಿಗೆ ನಮಸ್ಕಾರ ಎಂದು ಆ ಚರ್ಮ ಶ್ಲೋಕಕ್ಕೆ ಅರ್ಥವಾಗುವುದು. ರಾಯರ ರಾಯರು ಬೃಂದಾವನಸ್ಥರಾಗಿ ಶತಮಾನಗಳೇ ಕಳೆದಿದೆ ಕಳೆದಿವೆ. ಇಂದಿಗೂ ಅವರ ಭಕ್ತ ಬಂಧುವಾಗಿ ಸಲಹುತ್ತಿದ್ದಾರೆ. ಇಂತಹ ಶ್ರೀ ರಾಘವೇಂದ್ರ ಗುರುಗಳನ್ನು ಸ್ತೋತ್ರ ಮಾಡುವ ಭಕ್ತನೇ ನಿಜವಾಗಿಯೂ ಅದೃಷ್ಟಶಾಲಿ. ಏಕೆಂದರೆ ಮಂದ ಭಾಗ್ಯರಿಗೆ ದೊರೆಯದಿರುವ ಸೇವಾ ಎಂದು ಹರಿದಾಸರು ಮುಕ್ತಕಂಠದಿಂದ ಹಾಡಿದ್ದಾರೆ. ದಾಸ ಪರಂಪರೆಯಲ್ಲಿ ಶ್ರೀ ಹರಿಯನ್ನು ಬಿಟ್ಟರೆ ಪದ ಪದ್ಯ ಸುಳಾದಿಗಳಿಂದ ನಮ್ಮ ಶ್ರೀರಾಘವೇಂದ್ರ ಸ್ವಾಮಿಗಳನ್ನೇ ಹೆಚ್ಚು ಸ್ತೋತ್ರ ಮಾಡುವುದು ಕಂಡುಬರುತ್ತದೆ. ಶ್ರೀ ಗುರುರಾಜರ ಸಂಕಲ್ಪವಿಲ್ಲದೆ ಯಾರಿಗಾದರೂ ಅವರ ದರ್ಶನ ಲಭ್ಯವಾಗುವುದು ಲಭ್ಯವಾಗದು. ಅಂತಹ ಜೀವಿಯೇ ಧನ್ಯನು ಮಾನ್ಯನು. ಮುಗ್ಧಭಕ್ತಾ ತ್ವಾಮನವೃತ ಎಂಬ ಎಂದು ನರಸಿಂಹದೇವರು ನುಡಿದಂತೆ ಕೃಪೆ ಹೊಂದಿರುವ ಶ್ರೀ ರಾಯರ ಪಾದಪದ್ಮಾರಾಧಕನು ಶ್ರೀಹರಿಯ ನಿಜವಾದ ಭಕ್ತನಾಗುವನು.